ಸ್ನೇಹಿತರೆ ನಮಸ್ಕಾರ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾವಿವತ್ತು ಸಬ್ಸಿಗೆ ಸೊಪ್ಪು ಹಾಕಿ Pulav ಮಾಡ್ತಾ ಇದೀವಿ. ತುಂಬಾ ರುಚಿಯಾಗಿರುತ್ತೆ ಮತ್ತೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ತುಂಬಾ ಈಸಿಯಾಗಿ ಕೂಡ ಇದನ್ನು ಮಾಡಬಹುದು. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಹೇಗೆ ಸಬ್ಸಿಗೆ ಸೊಪ್ಪು ಹಾಕಿ Pulav ಮಾಡ್ತಿದೀವಿ ಅಂತ ನೀವು ಕೂಡ ನೋಡಿ. ಹಾಗೆ Simple Malnadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ ಸ್ನೇಹಿತರೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದೀವಿ. ಒಂದ್ 4ರಿಂದ 5 ಚಕ್ಕೆ, ಒಂದ್ 4 ಲವಂಗ ಮತ್ತೆ 3 ಏಲಕ್ಕಿ ಹಾಕ್ತಾ ಇದೀವಿ. ಇವಾಗ 4ರಿಂದ 5 ಹಸಿಮೆಣಸು ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಇಟ್ಕೊಳ್ತಾ ಇದೀವಿ. ಇವಾಗ ಒಂದು ಕುಕ್ಕರ್ನ ಒಲೆ ಮೇಲೆ ಇಟ್ಟು ಅದು ಬಿಸಿ ಆದ ನಂತರ 4ರಿಂದ 5 ಸ್ಪೂನು ಅಡಿಗೆ ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದ ನಂತರ ಒಂದೆಸಲು Pulav ಎಲೆನ ತುಂಡು ತುಂಡಾಗಿ ಮಾಡಿ ಹಾಕ್ತಾ ಇದೀವಿ. ಒಂದ್ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಸ್ವಲ್ಪ ತಿರ್ಸ್ಕೊಳ್ತಾ ಇದೀವಿ. ಇವಾಗ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಾಕಿ ಸ್ವಲ್ಪ ತಿರ್ಸಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದೇ ಒಂದು ಟೊಮೊಟೊ ಹಾಕಿ ಸ್ವಲ್ಪ ಹುರ್ಕೊಳ್ತಾ ಇದೀವಿ. ರುಚಿಗೆ ಅಂದಾಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಬೇಕು. ನಾವು ತರಿತರಿಯಾಗಿ ಜಾರ್ನಲ್ಲಿ ರುಬ್ಬಿಟ್ಟುಕೊಂಡ ಮಿಶ್ರಣವನ್ನ ಇವಾಗ ಹಾಕೋ ಸಮಯ. ಹಸಿ ವಾಸನೆ ಹೋಗುವವರೆಗೂ ಕೂಡ ಇದನ್ನ ಚೆನ್ನಾಗಿ ತಿರುಗಿಸ್ಕೋಬೇಕು. ಹಸಿ ವಾಸನೆ ಎಲ್ಲ ಇವಾಗ ಹೋಗಿದೆ. ಇವಾಗ ಒಂದ್ ಕಟ್ ಸಬ್ಸಿಗೆ ಸೊಪ್ಪನ್ನ ಕ್ಲೀನ್ ಮಾಡಿ ಮತ್ತೆ ಕಟ್ ಮಾಡಿ ಹಾಕ್ತಾ ಇದೀವಿ. ಇದು ಕೂಡ ಹಸಿ ವಾಸನೆ ಹೋಗುವವರೆಗೂ ಹುರ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋದ ನಂತರ ನಿನ್ನೆನೆ ನೆನ್ಸಿಟ್ಟ ಅರ್ಧ ಬೌಲ್ ಬಟಾಣಿನ ಹಾಕ್ತಾ ಇದೀವಿ. ಸ್ವಲ್ಪ ಹಾಗೆ ತಿರುಗಿಸ್ಕೊಳ್ತಾ ಇದೀವಿ. ಇವಾಗ ಅಕ್ಕಿ ಹಾಕೋ ಸಮಯ. 2 ಲೋಟ ಸೋನಾ ಮಸೂರಿ ಅಕ್ಕಿನ ವಾಶ್ ಮಾಡಿ ಹಾಕ್ತಾ ಇದೀವಿ.
ಇವಾಗ ಹಾಕಿದ ಅಕ್ಕಿ ಮತ್ತು ಮೊದಲಿನ ಎಲ್ಲಾ ಮಿಶ್ರಣವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದೀವಿ. ಇವಾಗ ಇದಕ್ಕೆ ನೀರ್ ಹಾಕೋಬೇಕು. ನಾವ್ ಇದಕ್ಕೆ 3.75 ಲೋಟ ನೀರ್ ಹಾಕೊಳ್ತಾ ಇದೀವಿ. ನೀರ್ ಹಾಕೊಂಡ ನಂತರ ಚೆನ್ನಾಗಿ ತಿರ್ಸ್ಕೋಬೇಕು. ಇವಾಗ ಕುಕ್ಕರ್ ಮುಚ್ಚಳವನ್ನು ಹಾಕಿ 2 ವಿಸಲ್ ಆಗುವವರೆಗೂ ಕೂಡ ಬಿಡ್ತಾ ಇದೀವಿ. ಇವಾಗ 2 ವಿಸಲ್ ಆಗಿದೆ. ಹಬೆ ಎಲ್ಲ ಹೋದ ನಂತರ ಮುಚ್ಚಳವನ್ನು ತೆಗಿತಾ ಇದೀವಿ. ನೋಡೋಣ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿದ Pulav ಹೇಗೆ ಬಂದಿದೆ ಅಂತ. ಒಳ್ಳೆ ಘಮ ಘಮ ಪರಿಮಳ ಬರ್ತಿದೆ. ಇದು ತುಂಬಾ ಹೆಲ್ದಿ ಕೂಡ ಹೌದು, ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Simple Malnadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.